ಸರ್ ನಮಸ್ಕಾರ.
ನಮಸ್ತೆ.
ಸರ್, ನಿಮ್ಮ ಹೆಸರು?
ಆ, ನನ್ನ ಹೆಸರು ಹೆಚ್ ಜಿ ರಮೇಶ್ ಕುಣಿಗಲ್ ಅಂತ, ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷರು. ಆ, ಈಗ ನನ್ನ ಜೊತೆಯಲ್ಲಿ ಕೂತಿದ್ದಾರೆ ಆ, ರಾಜ್ಯಾಧ್ಯಕ್ಷರಾದಂಥ ಓಂಕಾರಪ್ಪರು ಮತ್ತು ಪ್ರಧಾನ ಕಾರ್ಯದರ್ಶಿಯಾದಂಥ ಆ, ರುದ್ರೇಶ್ ಅವರು ಮತ್ತು ಬೆಳಗಾವಿ ವಿಭಾಗದ ಉಪಾಧ್ಯಕ್ಷರ ರಾಜ್ಯ ಉಪಾಧ್ಯಕ್ಷರಾದಂಥ ಶಿವಾನಂದ ಅವರು ಮತ್ತು ಬೆಂಗಳೂರು ನಗರದ ಅಧ್ಯಕ್ಷರಾದಂಥ ಮೋಹನ್ ಅವರು ಈಗ ನನ್ನ ಜೊತೆಲಿ ಕುಳಿತಿದ್ದಾರೆ.
ಸರ್, ಈಗ ಆರ್ ಟಿ ಐ ಕಾರ್ಯಕರ್ತರಿಂದ ಆ, ಸಮಾಜಕ್ಕೆ ಏನು ಒಂದು ಸಂದೇಶವನ್ನು ಇದು ಮಾಡ್ಲಿಕ್ಕೆ, ರವಾನೆ ಮಾಡ್ಲಿಕ್ಕೆ ಇದು ಮಾಡ್ತಿದ್ದೀರಾ?
ಆರ್ ಟಿ ಐ ಕಾಯ್ದೆ ಈ ನಮ್ಮಲ್ಲಿ ಈಗ ವಿಶೇಷವಾದಂಥ ಏನು ಅಧಿಕಾರ ಅಲ್ಲ ಅದು. ಅದು ಸಂವಿಧಾನದ ಅಡಿಯಲ್ಲೇನೆ, ಸಂವಿಧಾನದ ಒಂದು ಅವಿಭಾಜ್ಯದ ಅಂಗವಾಗಿ ಅದರಲ್ಲಿ ಬರ್ತಕ್ಕಂಥ ಸೆಕ್ಷನ್ಗಳಲ್ಲಿ ಒಂದು ವಿಶೇಷವಾದಂಥ ಸಪ್ರೇಟ್ ಆಗಿ ಮಾಡಿರ್ತಕ್ಕಂಥದ್ದು ಆರ್ ಟಿ ಐ ಕಾಯ್ದೆ. ಆರ್ ಟಿ ಐ ಅಂದರೆ ರೈಟ್ ಟು ಇನ್ಫಾರ್ಮೇಶನ್. ಅದು ಪ್ರತಿ ನಾಗರಿಕರು ಉಪಯೋಗಿಸ್ಕೊಳ್ತಕ್ಕಂಥ ಒಂದು ಕಾಯ್ದೆ ಇದು. ಉಪಯೋಗಿಸ್ಕೊಳ್ತಕ್ಕಂಥದ್ದು ಅಂತ ಅಂದ್ರೆ ಅದರ ಅರ್ಥ ಈಗ ಆ, ನನಗೆ ನನ್ನ ಜಮೀನಿನ ದಾಖಲಾತಿಗಳು ನೇರವಾಗಿ ಕೊಡಬೇಕು ಅಂತ ಐತೆ, ಕೊಡ್ಲಿಲ್ಲ, ಏನ್ ಮಾಡೋದು? ಆರ್ ಟಿ ಐನಲ್ಲೇ ಹಾಕ್ಬೇಕು, ತಗೋಬೇಕು ಅನ್ನುವಂಥದ್ದು ಎಲ್ಲೂ ಇಲ್ಲ ಕಾನೂನಲ್ಲಿ. ಆರ್ ಟಿ ಐನಲ್ಲೇ ಹಾಕ್ಬೇಕು ಅನ್ನೋದಿಲ್ಲ, ನೇರವಾಗಿ ನನ್ನ ದಾಖಲಾತಿಗಳು ನನಗೆ ಕೊಡಬೇಕು ಅಂತ ಐತೆ. ಅದ್ರ ಅರ್ಥ ಏನು ಅಂತ ಅಂದ್ರೆ ಆ ದಾಖಲಾತಿಗಳು ಸಾರ್ವಜನಿಕ ದಾಖಲಾತಿಗಳು, ಅದೇನೋ ಯಾರೋ ವೈಯಕ್ತಿಕವಾದಂಥ ದಾಖಲಾತಿಗಳಲ್ಲ. ಕಾಯ್ದೆ ಏನ್ ಹೇಳ್ತದೆ, ವಿಧಾನ ಮಂಡಲಕ್ಕೆ ಅಂದ್ರೆ ಸೆಷನ್ ಏನ್ ನಡೆಯುತ್ತೆ ರಾಜ್ಯದಲ್ಲಿ, ಸೆಷನ್ಗೆ ಯಾವೆಲ್ಲ ದಾಖಲಾತಿಗಳನ್ನ ಕೊಡೋದಕ್ಕೆ ಲಭ್ಯತೆ ಇರ್ತದೆ, ಅವಕಾಶಗಳಿರ್ತವೆ ಅಂತ ಎಲ್ಲಾ ಸಬ್ಜೆಕ್ಟ್ಗಳನ್ನು ಕೂಡ ಅದು ಆರ್ ಟಿ ಐ ಕಾಯ್ದೆ ಅಡಿಯಲ್ಲಿ ಅದು ಸಾರ್ವಜನಿಕ ದಾಖಲೆ ಆಗಿರ್ತದೆ, ಅದನ್ನು ಕೊಡಬೇಕು ಅಂತ ಕೂಡ ಹೇಳಿರ್ತಾರೆ. ಇದು ಕಾಯ್ದೆ ಹೇಳ್ತದೆ.
ಇತ್ತೀಚೆಗೆ ಈ ಗುಜರಾತ್ ಅಲ್ಲಿ ಒಂದು ಕುಟುಂಬನೇ ಹೆಚ್ಚು ಕಮ್ಮಿ ಮೂರ್ ಸಾವಿರ ಅರ್ಜಿಗಳನ್ನು ಹಾಕಿದೆ. ಈ ಆರ್ ಟಿ ಐ ಕಾರ್ಯಕರ್ತರ ಮೇಲೆ ಒಂದಿಷ್ಟು ನಿಗಾ ವಹಿಸ್ಬೇಕು ಅಂತೇಳಿ ಗೌರ್ಮೆಂಟು ಎಲ್ಲೆಲ್ಲಿ ಒಂದ್ ಕಡೆ ಸುದ್ದಿ ಆಗ್ತಾ ಇರೋಂತ ವಿಚಾರ. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಈಗ ಗುಜರಾತ್ ಒಂದೇ ಅಲ್ಲೇ ಅಂತ ಅಲ್ಲ, ಗುಜರಾತ್ ಹೈಕೋರ್ಟ್ನ ಆ ಒಂದು ಆದೇಶವನ್ನ ಇಟ್ಕೊಂಡು ಇವತ್ತು ಕರ್ನಾಟಕದಲ್ಲೂ ಕೂಡ ಆ ಜಾರಿಗೆ ತಂದಿರ್ತಕ್ಕಂಥದ್ದು. ನಾನು ಹೇಳೋದು ಇಷ್ಟೇನೆ, ಕೆಲವರಿಗೆ ಆರ್ ಟಿ ಐ ಕಾಯ್ದೆಯಲ್ಲಿ ಅಷ್ಟೊಂದು ಅರ್ಜಿಗಳು ಹಾಕುವಂತ ಅವಶ್ಯಕತೆಗಳು ಏನು ಇಲ್ಲ. ಅದು ಯಾಕೆ ಅಷ್ಟು ಸಾವಿರಾರು ಅರ್ಜಿಗಳನ್ನ ಹಾಕ್ತಾರೆ ಗೊತ್ತಿಲ್ಲ. ಆಮೇಲೆ ಅದನ್ನೆಲ್ಲ ನಿಭಾಯಿಸೋ ರೀತಿಯಾದ್ರೂ ಹೇಗೆ? ಈಗ ಆರ್ ಟಿ ಐ ಕಾಯ್ದೆಯಲ್ಲಿ ಆ ಅರ್ಜಿಗಳನ್ನ ಹಾಕಿದ್ರೆ ಅರ್ಜಿಗಳನ್ನ ಹಾಕೋದು ಮತ್ತೆ ಅದಕ್ಕೆ ಮೇಲ್ಮನವಿ ಹಾಕೋದು, ಪ್ರಥಮ ಮೇಲ್ಮನವಿ, ಎರಡನೇ ಮೇಲ್ಮನವಿ ಹಾಕುವಂಥದ್ದು, ಇವೆಲ್ಲ ಫಾಲೋ ಮಾಡುವಂಥದ್ದು ಇರ್ತದಲ್ಲ, ಇವೆಲ್ಲ ನಿರ್ವಹಣೆ ಮಾಡುವಂಥದ್ದು ಇರ್ತದಲ್ಲ, ಕೇವಲ ಅದಕ್ಕೆ ಮೀಸಲಾಗಿರುವಂತ ಪರಿಸ್ಥಿತಿಗಳು ಇರ್ತವೆ. ಹಾಗಾಗಿ ಅಷ್ಟೊಂದು ಅವಶ್ಯಕತೆ ಇಲ್ಲ. ನನಗೆ ಗೊತ್ತಿರೋ ಹಾಗೆ ಯಾಕೆ ಅದು ಆ ಬಂತು ಅಂತ ಅಂದ್ರೆ, ಈಗ ಬೆಳಗಾವಿ ವಿಭಾಗದಲ್ಲಿ ಸುಮಾರು ಒಂದೂವರೆ ವರ್ಷದವರೆಗೂ ಒಬ್ಬ ಮಾಹಿತಿ ಹಕ್ಕು ಆಯುಕ್ತರನ್ನ ನೇಮಕ ಮಾಡ್ಕೊಳ್ಳೋದಕ್ಕೆ ಇವತ್ತು ಸರ್ಕಾರಕ್ಕೆ ಆಗ್ಲಿಲ್ಲ. ಕಳೆದ ಬಾರಿ ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿದ್ದಾಗ್ಲಿಂದ ಖಾಲಿ ಉಳಿತು. ಆಗಿಂದ ಈಗಿನವರೆಗೂ ಅಂದ್ರೆ ಸುಮಾರು ಈಗ ಒಂದು ಮೂರ್ನಾಲ್ಕು ತಿಂಗಳಿಂದಲೇ ಇವತ್ತು ಆಯುಕ್ತರನ್ನು ನೇಮಕ ಆಗಿದೆ. ಎಷ್ಟು? ಎರಡು ವರ್ಷಗಳು. ಎರಡು ವರ್ಷ ನಿರಂತರವಾಗಿ ಆಯೋಗದಲ್ಲಿ ಆಯುಕ್ತರಿಲ್ಲ ಅಂತಂದಾಗ ಎಷ್ಟು ಅರ್ಜಿಗಳನ್ನ ಹಾಕ್ಬೇಕಾಗುತ್ತೆ, ಎಷ್ಟು ಮೇಲ್ಮನೆಗೆ ಹೋಗಿರ್ತದೆ ಅಂತ ಅನ್ನೋದು ಯಾಕೆ ನೀವು ಅದ್ರ ಬಗ್ಗೆ ಗಮನ ಹರಿಸ್ಲಿಲ್ಲ? ಸರ್ಕಾರ ಸರ್ಕಾರ ಆಗ್ಲಿ, ಇವತ್ತಿನ ಮಾಹಿತಿ ಹಕ್ಕು ಆಯುಕ್ತರಾಗ್ಲಿ. ಆಯುಕ್ತರು ಪ್ರಥಮವಾಗಿ ಆರಂಭ ಮಾಡಿದಂತ ಸತ್ಯನ್ ಅವರು ಸತ್ಯನವರು ಒಂದು ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ. ಮ್ಯಾಕ್ಸಿಮಮ್ ಇವತ್ತು ಆ ಅಧಿಕಾರಿಗಳಿಗೆ ದಂಡವನ್ನ ವಿಧಿಸುವಂತ ಕೆಲಸವನ್ನು ಮಾಡಿದ್ದಾರೆ. ಆದ್ರೆ ಇದನ್ನೂ ಕೂಡ ಹುಡುಕಿದ್ದಾರೆ. ಅದು ಯಾವ ಕಾರಣಕ್ಕೋಸ್ಕರ ಹುಡುಕಿದ್ದಾರೆ ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ಏನು ಆಯುಕ್ತರಾಗಿ ಸತ್ಯನ್ ಅವರು ನೇಮಕ ಆದ್ರಲ್ಲ, ಅವರೇ ಭ್ರಷ್ಟಾಚಾರಿಗಳು. ಒಬ್ಬ ಆರ್ ಟಿ ಒ ಅಧಿಕಾರಿ ಆಗಿದ್ದಂತ ಸಂದರ್ಭದಲ್ಲಿ ಅವ್ರು ಏನೆಲ್ಲ ಮಾಡಿದ್ರು, ಯಾವ ರೀತಿಯಲ್ಲಿ ಭ್ರಷ್ಟಾಚಾರದಲ್ಲಿ ಸಿಕ್ಕಾಕೊಂಡು ಇವತ್ತು ಲೋಕಾಯುಕ್ತದಲ್ಲಿ ಕೇಸಿದೆ, ಇವತ್ತು ಅವ್ರ ಮೇಲೆ ಚಾರ್ಜ್ ಶೀಟ್ ಆಗಿದೆ. ನೀನು ಇನ್ನೊಬ್ರಿಗೆ ದಂಡ ವಿಧಿಸೋದಾಗ್ಲಿ, ನೀನು ಇನ್ನೊಬ್ರನ್ನ ಆ ಬ್ಲ್ಯಾಕ್ ಲಿಸ್ಟ್ಗೆ ಸೇರ್ಸೋದಾಗ್ಲಿ, ನೀನು ಎಷ್ಟು ಅರ್ಹ ಇದೆಯಾ ಅಂತ ಅನ್ನೋದು ಇದು ನನ್ನ ಪ್ರಶ್ನೆ ಆಗಿದೆ.
ಇತ್ತೀಚೆಗೆ ಆರ್ ಟಿ ಐ ಆರ್ ಟಿ I ವಿಚಾರನ ಒಂದು ಪಠ್ಯ ಪುಸ್ತಕದಲ್ಲಿ ಕೂಡ ಹಾಕ್ಬೇಕು ಅಂತ ಒಂದು ಆ, ಒಂದು ಸುದ್ದಿ ಮಾಧ್ಯಮದಲ್ಲಿ ನೋಡಿದೆ. ಸೊ ಅದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಸರ್?
ಖಂಡಿತ ಮಾಡಬೇಕು. ಅದು ಕೇವಲ ಪಠ್ಯ ಪುಸ್ತಕ ಅಂತ ಅಂದ್ರೆ ಯಾರೋ ಆ ಪ್ರೈಮರಿ ಸ್ಕೂಲ್ಗೆ ಮಾಡುವಂಥದ್ದಲ್ಲ, ಅದು ಕಾಲೇಜಿನ ಮಟ್ಟದ ನಂತರದಲ್ಲಿ ಅಥವಾ ಡಿಗ್ರಿ ಕಾಲೇಜ್ನಲ್ಲಿ ಇದನ್ನ ಪಠ್ಯ ಪುಸ್ತಕದಲ್ಲಿ ಒಂದು ಪಾಠದ ಮೂಲಕ ಇದನ್ನ ಅಳವಡಿಸ್ಕೊಳ್ಳೇಬೇಕು. ಯಾಕೆಂದ್ರೆ ಇದು ಹೆಚ್ಚು ಜನರಿಗೆ ಆ ಅನುಕೂಲ ಆಗಬೇಕು. ಇದು ಪ್ರತಿಯೊಬ್ಬರ ನಾಗರಿಕರ ಹಕ್ಕು, ಇದು ನಾಗರಿಕರ ಬಳಕೆಗೋಸ್ಕರನೇ ಇದು ಮಾಡಿರ್ತಕ್ಕಂಥ ಒಂದು ಕಾಯ್ದೆ. ಯಾರೂ ಕೂಡ ಯಾಕೆ ಹಿಂದೆ ಎಲ್ಲ ಕಾಂಗ್ರೆಸ್ ಸರ್ಕಾರ, ನಾನು ಕಾಂಗ್ರೆಸ್ ಸರ್ಕಾರವನ್ನು ನಾನು ಇವತ್ತು ಈ ಕಾಯ್ದೆ ಜಾರಿ ಮಾಡಿದ್ರ ಬಗ್ಗೆ ನಾನು ಗೌರವವನ್ನ ಸಲ್ಲಿಸ್ಬೇಕಾಗುತ್ತೆ ಆ ಪಕ್ಷಕ್ಕೆ. ಯಾಕೆಂತಂದ್ರೆ ಇನ್ನು ಬಂದಂತ ಸರ್ಕಾರಗಳು ನಾಗರಿಕರಿಗೆ ಅನುಕೂಲ ಆಗುವಂತ ಯಾವ ಕಾಯ್ದೆಗಳನ್ನು ಇಲ್ಲಿವರೆಗೂ ಜಾರಿಗೆ ತರಲಿಲ್ಲ, ಯಾಕೆ ಮಾಡ್ಲಿಲ್ಲ? ಆದ್ರೆ ಇರುವಂತಹ ಕಾಯ್ದೆಗಳನ್ನೇ ನಿರಂತರವಾಗಿ ಅದನ್ನ ಕಳಪೆ ಮಾಡ್ಲಿಕ್ಕೆ, ಅದನ್ನ ಆ ಅದರದ ವ್ಯವಸ್ಥೆನ ಕುಸಿಯೋ ಮಟ್ಟಕ್ಕೆ ತಗೊಂಡೋಗೋ ರೀತಿಯಲ್ಲೇ ಇವತ್ತಿನ ರಾಜಕಾರಣಿಗಳು ಪ್ರಸ್ತುತರಾಗಿದ್ದಾರೆ. ಯಾಕೆ ಅಂತಂದ್ರೆ ಯಾರಿಗೂ ಕೂಡ ಪಾರದರ್ಶಕ ಆಡಳಿತ ಬೇಕಾಗಿಲ್ಲ, ಯಾರಿಗೂ ಕೂಡ ಪಾರದರ್ಶಕ ಆಡಳಿತ ಬೇಕಾಗಿಲ್ಲ. ಪಾರದರ್ಶಕ ಆಡಳಿತ ಜಾರಿಗೆ ಬಂದಿದೆ ಅಂದ್ರೆ ಯಾರು ಕೂಡ ಭ್ರಷ್ಟಾಚಾರ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾರು ಕೂಡ ಭ್ರಷ್ಟಾಚಾರ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಅಂದ್ರೆ ಇವತ್ತಿನ ಚುನಾವಣೆಯಲ್ಲಿ ಯಾರು ಕೂಡ ವೋಟ್ ದುಡ್ಡು ಕೊಟ್ಟು ಕೊಂಡ್ಕೊಳ್ಳೋದಕ್ಕಾಗೋದಿಲ್ಲ. ಈ ಎಲ್ಲಾ ವ್ಯವಸ್ಥೆಯನ್ನ ಬುಡಮೇಲು ಮಾಡ್ತಕ್ಕಂಥದ್ದೇ ಇವತ್ತು ನ ರಾಜಕಾರಣ. ಈ ರಾಜಕಾರಣಿಗಳಿಗೆ ಮಾತ್ರ ಈ ಆರ್ ಟಿ I ಕಾಯ್ದೆ ಬಗ್ಗೆ
ಅಸ- ಅಸಮಾಧಾನ ಆಗಿದೆ.
ಅಸಮಾಧಾನ ಮತ್ತು ಈ ಕಾಯ್ದೆಯನ್ನ ಆ ಒಂದು ಕೆಳ ಹಂತಕ್ಕೆ ತಗೊಂಡೋಗಿ ಇದನ್ನ ಕಂಪ್ಲೀಟ್ ಆಗಿ ಕ್ಲೋಸ್ ಮಾಡಿಬಿಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಆ ಧ್ವನಿ ಎತ್ತುತ್ತಿದ್ದಾರೆ.
ಈ ಆರ್ ಟಿ ಐ ಕಾರ್ಯಕರ್ತರಿಗೆ ಸಾಕಷ್ಟು ಜೀವ ಬೆದರಿಕೆ ಮತ್ತೆ ಅವ್ರ ಮೇಲೆ ತುಂಬಾ ಒತ್ತಡ ತರ್ತಾರೆ ಅನ್ನೋ ಒಂದು ಇದಿದೆ. ಅದಕ್ಕೆ ಅವರಿಗೆ ಒಂದು ಪತ್ರಕರ್ತರ ಲೆವೆಲ್ಗೆ ಒಂದು ಆ, ಮಾನ್ಯತೆ ಕೊಡಬೇಕು ಅನ್ನೋದು ಅಲ್ಲಲ್ಲಿ ಕೇಳ್ಬರ್ತಾರಂತ ವಿಚಾರ. ಇದಕ್ಕೆ ಏನ್ ಹೇಳ್ತೀರಾ ನೀವು?
ಹೌದು, ಸಾಕಷ್ಟು ಜನ ಆರ್ ಟಿ ಐ ಕಾರ್ಯಕರ್ತರನ್ನ ನಾವು ಕಳ್ಕೊಂಡಿದ್ದೀವಿ. ಬಹಳಷ್ಟು ಜನಗಳ ಮೇಲೆ ಸುಳ್ಳು ಕೇಸುಗಳು, ಅಟ್ರಾಸಿಟಿ ಕೇಸ್ಗಳು, ಮಹಿಳಾ ದೌರ್ಜನ್ಯ ಕೇಸ್ಗಳು, ಈ ರೀತಿಯಾದಂಥ ಸುಳ್ಳು ಕೇಸ್ಗಳನ್ನ ದಾಖಲು ಮಾಡಿರತಕ್ಕಂಥದ್ದು ಇದೆ. ಇದೆಲ್ಲ ನೋವುಗಳನ್ನ ಅನುಭವಿಸಿ ಸಾಕಷ್ಟು ಜನ ಆರ್ ಟಿ ಐ ಕಾರ್ಯಕರ್ತರು ನೇರವಾಗಿ ವಕೀಲರಾಗಿ ಸೇ ಆ ಅಭ್ಯಾಸ ಮಾಡುವಂಥದ್ದನ್ನು ಕಲ್ತ್ಕೊಂಡಿದ್ದಾರೆ ಕೊನೆಗೆ. ಯಾಕೆ ಅಂತಂದ್ರೆ ಇವತ್ತು ಒಂದಲ್ಲ ಎರಡಲ್ಲ ಉದಾಹರಣೆ, ಅನೇಕ ಜನರ ಪ್ರಾಣಗಳು ಹತ್ಯೆಗಳಿದ್ವೆ. ಬೆಂಗಳೂರಿನಲ್ಲಿ ಲಿಂಗರಾಜ್ ಆಗ್ಬೋದು, ತಾವರೆಕೆರೆಯಲ್ಲಿ ವೆಂಕಟೇಶ್ ಆಗ್ಬೋದು, ಅಲ್ಲಿಂದ ಆ ಅರ ಹರಪನಹಳ್ಳಿಯಲ್ಲಿ ಶ್ರೀಧರ್ ಆಗ್ಬೋದು, ಇಂಥವ್ರು ಅನೇಕ ಜನ ನೋಡಿದೀವಿ. ಅದ್ಯಾಕೆ ನಮ್ಮಲ್ಲೇ ಇರ್ತಕ್ಕಂಥ ಇತ್ತೀಚೆಗೆ ಬಂದಂತ ಅವರ ಗ್ರಾಮ ಪಂಚಾಯಿತಿಯಲ್ಲಿ ಆ ಒಂದು ಆಗಿರ್ತಕ್ಕಂಥ ಅಕ್ರಮಗಳನ್ನ ತೆಗೆದಿದ್ದಕ್ಕೆ ಮನೆಗೆ ನುಗ್ಗಿ ಹೊಡೆದಂಥದ್ದು ಆ ಸನ್ನಿವೇಶಗಳನ್ನ ನಾವು ಎದುರಿಸಿದೀವಿ. ಕೊನೆಗೆ ಅವ್ರ ಮೇಲೂ ಕೂಡ ಕೇಸ್ ಹಾಕಿದ್ರು. ಯಾರು ಹೊಡೆದ್ರು, ಯಾರು ಹಲ್ಲೆ ಮಾಡಿದ್ರು, ಹಲ್ಲೆ ಮಾಡಿದವ್ರ ಮೇಲೆ ಕೇಸ್ಗಿಂತ ಹಲ್ಲೆ ಮಾಡಿಸ್ಕೊಂಡವ್ರ ಮೇಲೆ ಕೇಸ್ ಆಗಿರುವಂತದ್ದೇ ಜಾಸ್ತಿ. ಯಾವೆಲ್ಲ ಪ್ರಾಮಾಣಿಕವಾಗಿ ಸಮಾಜ ಬದಲಾವಣೆ ಮಾಡಬೇಕು, ಪಾರದರ್ಶಕ ಆಡಳಿತವನ್ನ ಜಾರಿಗೆ ತರಬೇಕು ಅಂತ ಯಾರೆಲ್ಲ ಒತ್ತಡವಾಗಿ ಆರ್ ಟಿ ಐ ಕಾರ್ಯಕರ್ತರು ಕೆಲಸ ಮಾಡ್ತಿದ್ದಾರೆ, ಅವ್ರ ಮೇಲೆ ನಿರಂತರವಾಗಿ ದೌರ್ಜನ್ಯಗಳು ನಡೀತಾನೆ ಇದಾವೆ. ಅದಕ್ಕೆ ಒಂದು ವಿಸಲ್ ಬ್ಲೋಯರ್ಸ್ ಆಕ್ಟ್ ಅಂತ ಹೇಳ್ಬಿಟ್ಟು ಎರಡ್ ಸಾವಿರದ ಹದಿಮೂರರಲ್ಲಿ, ಎರಡ್ ಸಾವಿರದ ಹನ್ನೆರಡರಲ್ಲಿ ಒಂದ್ಸರಿ, ಎರಡ್ ಸಾವಿರದ ಹದಿಮೂರರಲ್ಲಿ ಒಂದ್ಸರಿ ಕೇಂದ್ರ ಸರ್ಕಾರ ಎಲ್ಲಾ ರಾಜ್ಯಗಳಿಗೆ ಒಂದು ಸುತ್ತೋಲೆಯನ್ನ ಹೊರಡಿಸ್ತು. ಯಾರೂ ಕೂಡ ವಿಸಿಲ್ ಬ್ಲೋಯರ್ಸ್ ಆಕ್ಟ್ ಆ ಚಾಲೂ ಮಾಡೋದಕ್ಕೆ ಯಾರೂ ತಯಾರಿಲ್ಲ. ಎಷ್ಟು ಕಡಿಕೆ ಮಾತಾಡ್ಬೇಕು ರಾಜಕಾರಣಿಗಳು ಸದನದಲ್ಲಿ, ಯಾವ ವಿಚಾರ ಮಾತಾಡ್ಬೇಕಾಗಿತ್ತು? ಯಾರು ಸಮಾಜದ ಬಗ್ಗೆ, ಪರಿವರ್ತನೆ ಬಗ್ಗೆ, ಸುಧಾರಣೆ ಬಗ್ಗೆ ಯಾರು ಧ್ವನಿ ಎತ್ತುತ್ತಾರೆ ಅವರ ರಕ್ಷಣೆಗೆ ಧ್ವನಿ ಎತ್ತಬೇಕಾಗಿತ್ತು. ಆದ್ರೆ ಮಾಡ್ತಿರ್ತಕ್ಕಂಥದ್ದು ಏನು? ಅಂತ ಕೆಲಸಗಳು ಯಾರು ಕೂಡ ಮಾಡ್ತಿಲ್ಲ. ಆದ್ರೆ ಇಂತಹ ಕಾಯ್ದೆಗಳ ಬಗ್ಗೆ ಏನ್ ಸುಪ್ರೀಂ ಕೋರ್ಟ್ ಅಲ್ಲಿ ಇದೆ ಅಥವಾ ಕೇಂದ್ರ ಸರ್ಕಾರದ ಸುತ್ತೋಲೆ ಏನು ಹೊರಡಿಸಿತು, ಆ ಸುತ್ತೋಲೆ ಬಗ್ಗೆ ಧ್ವನಿ ಎತ್ತಬೇಕಾಗಿತ್ತು. ಯಾರೆಲ್ಲ ಹತ್ಯೆಗಳಾಗಿದೆ ಆದ್ರೂ ಅವ್ರ ಬಗ್ಗೆ ಧ್ವನಿ ಎತ್ತಬೇಕಾಗಿತ್ತು. ಅದನ್ನೆಲ್ಲನೂ ಬಿಟ್ಟು ಯಾರೆಲ್ಲ ಭ್ರಷ್ಟಾಚಾರಗಳಿದ್ದಾರೆ ಆ ಭ್ರಷ್ಟಾಚಾರಿಗಳೇ. ಈಗ ನಾನು ಯತ್ನಾಳ್ ಅವ್ರಿಗೆ ನಾನು ನೇರವಾಗಿ ಒಂದು ಪ್ರಶ್ನೆಯನ್ನ ಕೇಳ್ತೀನಿ. ನೀವು ಇದು ನಾನ್ ಕಂಡು ಹಿಡ್ದಿರೋದಿಲ್ಲ ಅಥವಾ ಯಾರೋ ಆರ್ ಟಿ ಐ ಕಾರ್ಯಕರ್ತರು ಕಂಡು ಹಿಡ್ದಿರೋದಿಲ್ಲ, ನೀವೇ ಎಲೆಕ್ಷನ್ ಮೂವ್ಮೆಂಟ್ ಅಲ್ಲಿ ಕೊಡ್ಬೇಕಾಗಿರ್ತಕ್ಕಂಥ ಪ್ರಮಾಣ ಪತ್ರದಲ್ಲಿ ಘೋಷಣೆ ಮಾಡ್ಕೊಂಡಿದ್ದೀರಿ, ನನ್ನ ಹೆಂಡತಿ ಗೃಹಿಣಿ. ಗೃಹಿಣಿ ಅಂದ್ರೆ ಏನು? ಅದೊಂದು ಉದ್ಯೋಗನೇ?
ಇಲ್ಲ ಇಲ್ಲ.
ಉದ್ಯೋಗನೇ ಇಲ್ಲ. ಉದ್ಯೋಗ ಅಲ್ಲ ಅಂತ ಅಂದ ಮೇಲೆ ನಿಮ್ಮ ಹೆಂಗಸರಿಗೆ ಯಾವ ಆಧಾರದಲ್ಲಿ ಲಕ್ಷಾಂತರ ರೂಪಾಯಿ ಸಂಬಳ ಬಂತು, ದುಡಿಮೆ ಬಂತು, ಆದಾಯ ಹೆಂಗ್ ಬಂತು?
ಇದನ್ನ ನಾನು ನೇರವಾಗಿ ಅವ್ರಿಗೆ ಪ್ರಶ್ನೆ ಕೇಳ್ತೀನಿ, ಅವ್ರು ಹೇಳ್ಬೇಕು ಇದಕ್ಕೆ ಉತ್ತರನ. ಅವರೇ ಆಗ್ಬೋದು ಅಥವಾ ಬಹುತೇಕ ರಾಜಕಾರಣಿಗಳು ಬಹುತೇಕ ರಾಜಕಾರಣಿಗಳು ತನ್ನ ಹೆಂಡತಿಯರು ಗೃಹಿಣಿಯರು ಅಂತ ತೋರಿಸ್ಕೊಂಡಿರ್ತಾರೆ, ಆದ್ರೆ ಅವ್ರದೇ ಕೋಟ್ಯಾಂತರ ರೂಪಾಯಿ ಆಸ್ತಿಗಳನ್ನ ತೋರಿಸ್ಕೊಂಡಿರ್ತಾರೆ, ಕೆಜಿ ಗಟ್ಟಲೆ ಚಿನ್ನವನ್ನ ತೋರಿಸ್ಕೊಂಡಿರ್ತಾರೆ. ಎಲ್ ಬತ್ತು ಅಂತ ಅನ್ನೋದು ಪ್ರಶ್ನೆ ಆಗ್ಬೇಕು. ಯಾಕೆ ಇದರ ಬಗ್ಗೆ ಸಾಮಾಜಿಕವಾಗಿ ಯಾರಾದ್ರೂ ಧ್ವನಿ ಎತ್ತಿದ್ರೆ ಯಾಕೆ ನೀವು ಅವ್ರ ಮೇಲೆ ಅಟ್ಯಾಕ್ ಮಾಡುವಂತ ಕೆಲಸ ಇವತ್ತು, ಎದುರಿಸುವಂತ ಕೆಲಸ ಇವತ್ತು ವಿಧಾನಸೌಧದಲ್ಲಿ ನಡೀತಿದೆ. ಈಗ ನಾನ್ ನಿಮ್ಮನ್ನ ಒಂದು ಪ್ರಶ್ನೆ ಕೇಳ್ತೀನಿ, ನೀವು ಯಾವುದೇ ಒಬ್ಬ ಶಾಸಕ ಒಂದು ಟೆಲಿಫೋನ್ ಬಿಲ್ಲು ಇಪ್ಪತ್ತು ಸಾವಿರ ರೂಪಾಯಿ ತಗೊಳ್ತಾ ಇದ್ದೀರಿ ಸರ್ಕಾರದಿಂದ, ಯಾರ್ ದುಡ್ಡು? ಸರ್ಕಾರ ನೋಟನ್ನ ಪ್ರಿಂಟ್ ಮಾಡ್ತಿದ್ಯಾ?
ಇಲ್ಲ,
ಸಾರ್ವಜನಿಕರು ತೆರಿಗೆ ಅಮೌಂಟ್ ನಲ್ಲಿ ಒಂದು ಟೆಲಿಫೋನ್ ಬಿಲ್ ಅಂತ ಹೇಳ್ಬಿಟ್ಟು ನೀವು ಇಪ್ಪತ್ತು ಸಾವಿರ ರೂಪಾಯಿ ತಗೊಳ್ತಿದ್ದೀರಲ್ಲ, ಯಾವ ಕಾರಣಕ್ಕೋಸ್ಕರ? ಇವತ್ತು ಏನೇ ಮಾತಾಡಿದ್ರು ಒಂದೂವರೆ ಸಾವಿರ ರೂಪಾಯಿ ಕೊಟ್ರೆ ತಿಂಗಳೆಲ್ಲ ಫಸ್ಟ್ ಕ್ಲಾಸ್ ಆಗಿ ಮಾತಾಡ್ಬೋದು. ನಾನು ಹಾಕಿಸ್ಕೊಳ್ಳೋದು ಇದ್ರೊಳಗಡೆ ಆರ್ನೂರು ರೂಪಾಯಿ ಎರಡು ತಿಂಗಳಿಗೆ, ಎರಡು ತಿಂಗಳಿಗೆ ಆರ್ನೂರು ರೂಪಾಯಿ ಅಷ್ಟೇನೆ. ನಾನು ಸಾಕಷ್ಟು ಜನ ಇಡೀ ರಾಜ್ಯದ ನನ್ನ ಕಾರ್ಯಕರ್ತರು ಫೋನ್ ಮಾಡ್ತಾರೆ, ಮಾತಾಡ್ತೀನಿ, ಖಾಲಿನೇ ಆಗ್ಲಿಲ್ಲ, ನಿಮ್ಗೆ ಯಾಕೆ ಇಪ್ಪತ್ತು ಸಾವಿರ ಕೊಡ್ತಾ ಇದ್ದೀರಾ? ಇದನ್ ಕೇಳಿದ್ರೆ ನಿಮ್ಗೆ ಯಾವ ರೀತಿ ಆಗುತ್ತೆ? ಇದನ್ ಕೇಳೋರು ಯಾರು? ಸಾರ್ವಜನಿಕರು ಕೇಳ್ತಿಲ್ಲ. ಸಾರ್ವಜನಿಕರು ಯಾಕೆ ಕೇಳ್ತಿಲ್ಲ ಅಂತಂದ್ರೆ ಬಹುತೇಕ ಸಾರ್ವಜನಿಕರು ಎಲ್ಲ ಪಕ್ಷಗಳ ಒಂದು ಅಡಿಯಲ್ಲಿ ಕಮಿಟ್ಮೆಂಟ್ ಆಗ್ಬಿಟ್ಟಿದ್ದಾರೆ. ಎಲ್ಲ ಒಂದು ಪಕ್ಷಗಳ ನಾಯಕರುಗಳ ನೇತೃತ್ವ ಅಂತ ಹೇಳ್ಬಿಟ್ಟು ವಹಿಸ್ಕೊಂಡ್ಬಿಟ್ಟಿದ್ದಾರೆ. ಎಲ್ಲ ಒಂದೊಂದು ಪಕ್ಷಗಳ ಒಂದೊಂದು ರಾಜಕಾರಣಿಗಳ ಗುಲಾಮರಾಗಿ ಇದ್ದಾರೆ. ಆ ಕಾರಣಕ್ಕೋಸ್ಕರ ಅವ್ರ್ಯಾರು ಕೂಡ ನಿಮ್ಮನ್ನ ಪ್ರಶ್ನೆ ಮಾಡೋದಿಲ್ಲ, ನೀವು ಅವ್ರಿಗೆ ದೇವ್ರ ರೀತಿಯಲ್ಲಿ ಕಾಣ್ತೀರಿ. ಆದ್ರೆ ಯಾರೆಲ್ಲ ಭ್ರಷ್ಟಾಚಾರಿಗಳಿದ್ದಾರೆ, ಯಾರೆಲ್ಲ ಅನ್ಯಾಯ ಮಾಡ್ತಿದ್ದಾರೆ, ಯಾರೆಲ್ಲ ಅಕ್ರಮ ಮಾಡ್ತಿದ್ದಾರೆ, ಅವರೆಲ್ಲರೂ ಆರ್ ಟಿ ಐ ಕಾರ್ಯಕರ್ತರಿಗೆ ದೆವ್ವಗಳ ತರ ಕಾಣ್ತಿದ್ದಾರೆ. ಹಾಗಾಗಿ ಆ ದೆವ್ವಗಳನ್ನ ಓಡಿಸುವಂತ ಕೆಲಸ ಆರ್ ಟಿ ಐ ಕಾರ್ಯಕರ್ತರು ಮಾಡ್ತಿದ್ದಾರೆ. ತಪ್ಪೇನಿದೆ?
ತಪ್ಪೇನಿಲ್ಲ.
ಹೀಗಾಗಿ ನಾನು ಸರ್ಕಾರ ಆರ್ ಟಿ ಐ ಕಾರ್ಯಕರ್ತರ ರಕ್ಷಣೆಗೆ, ಆರ್ ಟಿ ಐ ಕಾರ್ಯಕರ್ತರು ಅಂತ ಅಂದ್ರೆ ನಾನು ಯತ್ನಾಳ್ ಹೇಳಿರೋದ್ರಲ್ಲಿ ಸ್ವಲ್ಪ ನಿಜ ಇದೆ, ನಾನೇನು ಸಂಪೂರ್ಣವಾಗಿ ಅಲ್ಲಗಳಿತಿಲ್ಲ. ಹೌದು, ಮಾಡ್ತಿದ್ದಾರೆ ಮಾಡ್ತಿದ್ದಾರೆ ಅಂತಂದ್ರೆ ಅದಕ್ಕೆ ಕಾರಣ ಯಾರು? ಯಾರ ಕಾರಣ ಅದಕ್ಕೆ? ಅದಕ್ಕೆ ಅಧಿಕಾರಿಗಳೇ ಕಾರಣ, ನಿಮ್ಮಂತ ರಾಜಕಾರಣಿಗಳು ಕೂಡ ಕಾರಣ. ಯಾಕೆ ಅಂತಂದ್ರೆ ಯಾವ ಅಧಿಕಾರಿಗಳು ಭ್ರಷ್ಟಾಚಾರದಲ್ಲಿ ಶಾಮೀಲಾಗಿದ್ದಾನೆ ಅವನು ದಾಖಲಾತಿಗಳನ್ನ ಮೇಂಟೈನ್ ಮಾಡಿಲ್ಲ. ದಾಖಲಾತಿಗಳ ಸಂರಕ್ಷಣಾ ಕಾಯ್ದೆ ಆಗ್ಬೋದು, ಅಥವಾ ಆರ್ ಟಿ ಐ ಪ್ರಾರಂಭ ಆದಾಗ ಎರಡ್ ಸಾವಿರದ ಐದರಲ್ಲಿ ಪ್ರಾರಂಭ ಆದಾಗ ಎರಡ್ ಸಾವಿರದ ಒಂಬತ್ತರ ಒಳಗಡೆ ಎಲ್ಲಾ ದಾಖಲಾತಿಗಳು ಡಿಜಿಟಲೀಕರಣ ಆಗ್ಬೇಕು, ಅದು ಆನ್ಲೈನ್ ನಲ್ಲಿ ಶೋ ಆಗ್ಬೇಕು ಅಂತ ಹೇಳ್ತಾರೆ. ಎಷ್ಟ್ ಮಾಡಿದಿರಿ?
ನಾವು ಅರ್ಜಿನೇ ಹಾಕಂಗಿಲ್ಲ, ಆನ್ಲೈನ್ ಅಲ್ಲೇ ದಾಖಲೆಗಳು ತಗೋಬಹುದು, ತಗೋಬೇಕು. ಅದು ಆನ್ಲೈನ್ ಡಿಜಿಟಲೀಕರಣ ಆದ್ರೂ ಕೂಡ ಇವತ್ತು ನಾವೇನ್ ದೇಶದೆಲ್ಲ ಡಿಜಿಟಲ್ ಡಿಜಿಟಲ್ ಅಂತ ಹೇಳ್ತೀವಿ. ಏನ್ ಡಿಜಿಟಲ್ ಆಗಿದೆ? ನೀವು ಆಸ್ತಿಗಳ ಬಗ್ಗೆ ಘೋಷಣೆ ಮಾಡ್ಕೊಳಕ್ ಆಗ್ದಿಲ್ಲ ಇರುವಂತ ಕಾಲದಲ್ಲಿ ಇದ್ದೀವಿ ಅಂತ ಅಂದ್ರೆ ನಮ್ಗೆ ನಾಚಿಕೆನಾ, ಸರ್ಕಾರಕ್ಕೆ ನಾಚಿಕೆನಾ? ಆದ್ರೂ ಕೂಡ ಸರ್ಕಾರ ಏನೆಲ್ಲ ಆದೇಶಗಳನ್ನ ಹೊರಡಿಸುತ್ತೆ, ಆದೇಶಗಳನ್ನ ಪಾಲನೆ ಮಾಡಿ ಅಂತ ಕೇಳ್ತಿರೋರು ಆರ್ ಟಿ ಐ ಕಾರ್ಯಕರ್ತರು. ಸುತ್ತೋಲೆಗಳನ್ನ ಫಾಲೋ ಮಾಡಿಸ್ತಿರೋದು ಆರ್ ಟಿ ಐ ಕಾರ್ಯಕರ್ತರು. ನಾಗರಿಕರಿಗೆ, ಸಾರ್ವಜನಿಕರಿಗೆ ಸೌಲಭ್ಯಗಳು ಸರಿಯಾದ ರೀತಿಯಲ್ಲಿ ತಲುಪಿಸೋ ರೀತಿಯಲ್ಲಿ ಮಾಡ್ತಿ ಕೆಲಸ ಮಾಡ್ತಿರ್ತಕ್ಕಂಥದ್ದು ಆರ್ ಟಿ ಐ ಕಾರ್ಯಕರ್ತರು ಮತ್ತು ಸಾಮಾಜಿಕ ಕಾರ್ಯಕರ್ತರು. ಇಷ್ಟೆಲ್ಲ ಅನುಕೂಲಗಳು ಮಾಡ್ತಿರಕಂತ ಮಾಡ್ತಿರ್ತಕ್ಕಂಥ ಆರ್ ಟಿ ಐ ಮತ್ತು ಸಾಮಾಜಿಕ ಹೋರಾಟಗಾರರ ಬಗ್ಗೆ ಮಾತಾಡಿದ್ರೆ ಅದು ಅವಮಾನ ಇವ್ರಿಗಲ್ಲ, ಯಾರು ಅವಮಾನ ಮಾಡ್ತಿದ್ದಾರೆ ಅವ್ರಿಗೆ ಅವಮಾನ, ಅವ್ರಿಗೆ ನಾಚಿಕೆ ಆಗ್ಬೇಕು. ಹಾಗಾಗಿ ಅವ್ರುಗಳು ಪಾರದರ್ಶಕ ಆಡಳಿತವನ್ನ ನಿರೀಕ್ಷೆ ಮಾಡ್ತಿಲ್ಲ. ಅವರು ಭ್ರಷ್ಟಾಚಾರಕ್ಕೆ ಅಧಿಕಾರಿಗಳಿಗೆ ಕುಮ್ಮಕ್ಕು ಕೊಡೋದಕ್ಕೋಸ್ಕರ ಆರ್ ಟಿ ಐ ಕಾರ್ಯಕರ್ತರನ್ನು ದೂಷಣೆ ಮಾಡ್ತಿದ್ದಾರೆ. ಇದು ನನ್ನ ನೇರ ಆರೋಪ.
ಆರ್ ಟಿ ಐ ಕಾರ್ಯಕರ್ತರಿಗೆ ಒಂದಿಷ್ಟು ಏನಾದ್ರೂ ಬಿಗಿ ಮಾಡ್ಬೇಕು ಅಂತ ಹೇಳಿದ್ರೆ ಅದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ಅಂದ್ರೆ ಇಷ್ಟೇ ಅರ್ಜಿಗಳನ್ನ ಹಾಕ್ಬೇಕು ಅಥವಾ ಇಷ್ಟು ಅರ್ಜಿಗಳಿಗೆ ಎಷ್ಟು ನಿನ್ ನ್ಯಾಯ ಸಿಕ್ಕಿದೆ ಅಂತ ಏನಾದ್ರೂ ಕೇಳ್ಬೇಕು ಅನ್ನೋದೊಂದು ಇದಿದ್ಯಾ, ಅಥವಾ ಯಾವ ಒಂದು ಇದನ್ನ ಹೇಳ್ತೀರಾ ನೀವು?
ಆರ್ ಟಿ ಐ ಕಾಯ್ದೆಯಲ್ಲಿ ಇಷ್ಟೇ ಅರ್ಜಿಗಳನ್ನ ಹಾಕ್ಬೇಕು ಅಂತ ನಿಯಮಗಳು ಇಲ್ಲ, ಯಾವುದೂ ನಿಯಮಗಳಿಲ್ಲ. ಅದಕ್ಕೆ ಸಾಕಷ್ಟು ಬಾರಿ ಹಿಂದೆ ಕೃಷ್ಣಮೂರ್ತಿ ಅಂತ ಹೇಳ್ಬಿಟ್ಟು ಆ ಆಯುಕ್ತರಿದ್ರು. ಆ ಸಂದರ್ಭದಲ್ಲಿ ಅದು ಚರ್ಚೆಗೆ ಬಂತು. ಆಯುಕ್ತರು ಒಂದು ಆದೇಶವನ್ನು ಹೊರಡಿಸಿ, ಈ ರೀತಿಯಾದಂತ ಆದೇಶ ಯಾವುದೇ ಆರ್ ಟಿ ಐ ಕಾಯ್ದೆಯಲ್ಲಿ ಮೂಲದಲ್ಲೂ ಕೂಡ ಎಲ್ಲೂ ಕೂಡ ಅದು ಪ್ರಸ್ತಾಪವಿಲ್ಲ, ಅದು ನಿಗದಿತ ಅಲ್ಲ, ಎಷ್ಟು ಬೇಕಾದ್ರೂ ಅರ್ಜಿ ಹಾಕ್ಬೋದು, ಆದ್ರೆ ಅದರ ಹಿನ್ನೆಲೆ ಸರಿಯಾಗಿರ್ಬೇಕು. ನೀವು ಮಾಹಿತಿ ಹಕ್ಕು ಅರ್ಜಿ ಹಾಕ್ಬೇಕು ಅಂದ್ರೆ ಯಾಕೆ ಸಾವಿರಾರು ಗಟ್ಟಲೆ ಹಾಕ್ಬೇಕು? ದಾಖಲಾತಿಗಳು ಕೊಡ್ಲಿಲ್ಲ ಅಂತ ಅಂದಾಕ್ಷಣಕ್ಕೆ ಅಲ್ಲೇನೋ ಭ್ರಷ್ಟಾಚಾರ ಆಗಿದೆ, ಅದು ಮೇಲ್ನೋಟಕ್ಕೆ ಕಂಡು ಬರ್ತದೆ. ನೀವು ಅದ್ರ ಮೇಲ್ಗಡೆ ದೂರ್ ಕೊಡಿ. ಯಾಕೆ ನೀವು ಅದನ್ನೇ ಒಂದು ಹಠ ಮಾಡ್ಕೊಂಡು ಕೂತ್ಕೋಬೇಕು? ದೂರ್ ಕೊಡಿ ಮೇಲಧಿಕಾರಿಗಳಿಗೆ, ಅದನ್ನು ಮಾಡ್ಬೇಕು. ಆಮೇಲೆ ನೋಡ್ಬೇಕು, ಎಲ್ಲನೂ ಕೂಡ ನಾವು ಆ ನಿಯಮಿತ ರೀತಿಯಲ್ಲಿ ನಮಗೆ ನಾವೇ ಒಂದು ಆ ವಿಧಿಗಳನ್ನ ವಿಧಿಸ್ಕೋಬೇಕಾಗುತ್ತೆ. ನಾವು ಒಂದು ಮನಸ್ಸಿಗೆ ಕಂಟ್ರೋಲ್ ತಗೋಬೇಕಾಗುತ್ತೆ. ನಾವು ಸಮಾಜವನ್ನ ಬದಲಾವಣೆ ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲೇ ಇರ್ಬೇಕಾಗುತ್ತೆ. ಹಾಗಾಗಿ ದಾರಿ ತಪ್ಪಬಾರ್ದು. ಇದರಿಂದ ದಾರಿ ತಪ್ಪಿಸುವವರಿಂದ ಕಾನೂನು ಕೂಡ ದಾರಿ ತಪ್ಪುತ್ತೆ. ಮುಂದಿನ ಜನಾಂಗದ ಅಂದ್ರೆ ಮುಂದಿನ ನಮ್ಮ ಮಕ್ಕಳ ಮೊಮ್ಮಕ್ಕಳ ಭವಿಷ್ಯಕ್ಕೆ ಇದು ಬಹಳ ತೊಡಕಾಗುತ್ತೆ. ಹಾಗಾಗಿ ಕಾಯ್ದೆಗಳು ಕಾನೂನುಗಳು ಯಥಾರೀತಿಯಲ್ಲಿ ಇರಬೇಕು, ಏನೆಲ್ಲ ಆಗಿದಾವೆ ಅದು ಇರಬೇಕು. ತಿದ್ದುಪಡಿಗಳು ಅಂತಂದ್ರೆ ಮತ್ತಷ್ಟು ಅನುಕೂಲ ಆಗುವ ರೀತಿಯಲ್ಲಿ ತಿದ್ದುಪಡಿಗಳಾಗಬೇಕಾಗುತ್ತೆ. ಈಗ ಸರ್ವಿಸ್ ರೆಕಾರ್ಡು ಸರ್ವಿಸ್ ರೆಕಾರ್ಡು ಒಬ್ಬ ನೌಕರಿಗೆ ಸೇರ್ದ ಅಂತಂದ್ರೆ ಆತ ಆವತ್ತಿನಿಂದನೇ ಅವನು ಪಬ್ಲಿಕ್ಸ್ ಪಬ್ಲಿಕ್ ನೌಕರ ಅಂದ್ರೆ ಸಾರ್ವಜನಿಕ ನೌಕರ ಆಗ್ತಾನೆ. ಅವನು ಪರ್ಸನಲ್ ಅನ್ನೋದೇ ಇರೋದಿಲ್ಲ.
ಅಂತ ಸಂದರ್ಭದಲ್ಲಿ ಅವನು ಕರ್ತವ್ಯ ಅಡಿಯಲ್ಲಿ ನಿರ್ವಹಿಸ್ತಿರ್ತಕ್ಕಂಥ, ಅಂದ್ರೆ ಕಚೇರಿಗೆ ಬಂದು ಕೆಲಸ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಏನೆಲ್ಲ ಇರ್ತದೆ ಅದೆಲ್ಲ ಪಬ್ಲಿಕ್ ಡಾಕ್ಯುಮೆಂಟ್ಸ್. ಆತ ಇಪ್ಪತ್ನಾಲ್ಕು ಗಂಟೆ ಸಾರ್ವಜನಿಕ ನೌಕರ ಅಂತ ಹೇಳ್ಬಿಟ್ಟು ಕೆ ಸಿ ಎಸ್ ಆರ್ ನಿಯಮ ಹೇಳ್ತದೆ. ಈಗಿದ್ದಾಗ್ಲೂ ಕೂಡ ಅವ್ರು ಬಂದು ಹಾಜರಾತಿ ಪುಸ್ತಕ, ಅಟೆಂಡೆನ್ಸ್ ಪುಸ್ತಕನ ನೀವು ಕೊಡಕ್ ಬರೋದಿಲ್ಲ, ವೈಯಕ್ತಿಕ ಮಾಹಿತಿ ಅಂತನೋ ಬೇರೆ ಬೇರೆ ಕಾರಣಗಳು ಕೊಟ್ಟು ನೆಗ್ಲೆಕ್ಟ್ ಮಾಡಿರ್ತಕ್ಕಂಥದ್ದು ಉದಾಹರಣೆಗಳು ನಮ್ಮ ಮುಂದೆ ಇದ್ವಿ. ಅವನ್ ಯಾರೋ ಇದ್ದ ಡಾಕಪ್ಪ ಅಂತ ಹೇಳ್ಬಿಟ್ಟು ಆ ಕಲಬುರಗಿ ಪೀಠದ ಆಯುಕ್ತ, ಅವನಂತ ಅಯೋಗ್ಯ, ಅವನು ಗೊತ್ತಾಯ್ತಲ್ಲ ಅವನ ಯೋಗ್ಯತೆ ಏನು ಅನ್ನೋದು. ಲಕ್ಷ ರೂಪಾಯಿ ಇಸ್ಕೊಂಡು ಬ್ಲಾಕ್ ಲಿಸ್ಟ್ ನ ತೆಗಿತೀನಿ, ಬ್ಲಾಕ್ ಲಿಸ್ಟ್ ಸೇರ್ಸಕ್ಕೂ ಇವನೇ, ಬ್ಲಾಕ್ ಲಿಸ್ಟ್ ತೆಗಿಯೋಕ್ಕೂ ಇವನೇ. ಅಂದ್ರೆ ಅದ್ರ ಅರ್ಥ ಏನು? ಅವನು ನಾನು ಭ್ರಷ್ಟಾಚಾರ ಮಾಡ್ತಿದ್ದೀನಿ, ನೀನು ವಸೂಲ್ ಮಾಡಿ ನನಗ್ ಕೊಡು ಅನ್ನೋ ರೀತಿಯಲ್ಲಿ ಮಾಡ್ತಕ್ಕಂಥದ್ದು ಆಯುಕ್ತರುಗಳ ನಿಲುವು ಏನು ಅನ್ನೋದು ಇದರಿಂದ ಸ್ಪಷ್ಟ ಆಗ್ತದೆ. ಹಾಗಾಗಿ ಇನ್ನು ಉಳಿದಂತೆ ಈಗ ಆಯ್ಕೆ ಆಗಿರ್ತಕ್ಕಂಥ ಆಯುಕ್ತರುಗಳು ಕೂಡ ಇದ್ರ ಬಗ್ಗೆ ಗಂಭೀರವಾಗಿ ಯೋಚನೆ ಮಾಡಬೇಕು. ಇಂಥ ಭ್ರಷ್ಟಾಚಾರಕ್ಕೋಸ್ಕರ ಈ ಆಯುಕ್ತಾಲಯಕ್ಕೆ ಬರುವಂಥದ್ದು ಅದು ಸರಿಯಾದಂತ ಕ್ರಮ ಅಲ್ಲ. ಆಯ್ಕೆ ಕೂಡ ಪಾರದರ್ಶಕವಾಗಿರ್ಬೇಕಾಗಿತ್ತು, ಕಮಿಟಿಯನ್ನ ನೇಮಕ ಮಾಡ್ಬೇಕಾಯ್ತು. ಯಾವೂ ಕೂಡ ಇಲ್ಲಿ ಲೀಗಲ್ ಆಗಿ ಕಾನೂನು ಪ್ರಕಾರವಾಗಿ ಯಾವುದು ನಡೀತಿಲ್ಲ. ಆದ್ರೆ ನಾವು ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ಯಾವತ್ತೂ ಕೂಡ ಜನಪರವಾದಂತ, ಸಾರ್ವಜನಿಕ ಪರವಾದಂತ ಕಾನೂನಾತ್ಮಕವಾಗಿ ಹೋರಾಟಗಳನ್ನ ರೂಪಿಸ್ಕೊಂಡ್ ಬರುತ್ತಾ ಆರ್ ಟಿ ಐನಲ್ಲಿ ದಾಖಲೆಗಳನ್ನ ತೆಗೆದುಕೊಳ್ಳೋದಕ್ಕಷ್ಟೇ, ಉಳಿದಂತೆ ಎಲ್ಲ ಕೂಡ ನಮ್ಮ ಪಾರದರ್ಶಕವಾಗಿ ಹೋರಾಟಗಳು ನಡೆದೇ ಇದಾವೆ.
ಕೊನೆಯಲ್ಲಿ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಆರ್ ಟಿ ಐ ಕಾರ್ಯಕರ್ತರ ಬಗ್ಗೆ ಕೊನೆಯಲ್ಲಿ?
ನಾನು ಆರ್ ಟಿ ಐ ಏನು ಯಾರೆಲ್ಲ ಬಳಸ್ತಿದ್ದಾರೆ ಅವ್ರಿಗೆ ನಾನು ಕೈ ಮುಗಿದು ಕೇಳ್ಕೊಡ್ತೀನಿ, ವ್ಯವಸ್ಥೆನ ಬದಲಾವಣೆ ಮಾಡೋ ನಿಟ್ಟಿನಲ್ಲಿ ನಿಮ್ಮ ಹೋರಾಟಗಳಿರ್ಲಿ, ನಿಮ್ಮ ದಾಖಲೆಗಳು ಸಾರ್ವಜನಿಕವಾಗಿರ್ಲಿ, ಸಾರ್ವಜನಿಕ ದಾಖಲೆಗಳನ್ನ ತೆಗೆದು ಅದು ಸಾರ್ವಜನಿಕರಿಗೆ ತಿಳಿಸುವಂತದ್ದಾರು ಆಗ್ಬೋದು, ಕಾನೂನಾತ್ಮಕವಾಗಿ ಹೋರಾಟಗಳು ಮಾಡುವಂಥದ್ದಾಗ್ಬೋದು, ಅಥವಾ ಬೀದಿಯಲ್ಲಿ ನಿಂತು ಹೋರಾಟ ಮಾಡುವಂಥದ್ದು, ಅದು ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಆ ಕಾಯ್ದೆಯನ್ನ ಬಳಕೆ ಮಾಡಿ ಅದಕ್ಕೆ ಆ ಮುಕ್ತಿ ಆಡುವಂತ, ಆ ಕಾಯ್ದೆಯನ್ನ ಮುಕ್ತಿ ಆಡುವಂತ ಪ್ರಕ್ರಿಯೆಗಳಿಗೆ ನೀವ್ಯಾರು ಗಮನ ಕೊಡಬೇಡಿ. ಯಾರೆಲ್ಲ ಈ ರೀತಿ ಆರೋಪಗಳನ್ನ ಮಾಡ್ತಿದ್ದಾರೆ ಅವ್ರಿಗೆ ಸರಿಯಾದಂತ ಉತ್ತರವನ್ನ ಕೊಡ್ಲಿಕ್ಕೆ ನೀವೆಲ್ಲ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಅಂತ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ.
ಓಕೆ ಸರ್, ನಮಸ್ಕಾರ, ನಿಮ್ಮ ಹೆಸರು?
ನನ್ನ ಹೆಸರು ಓಂಕಾರಪ್ಪ ಎಂ ಅಂತೇಳಿ, ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತ ವೇದಿಕೆಯ ರಾಜ್ಯಾಧ್ಯಕ್ಷನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ.
ಸರ್ ಸರ್ ಮುಂದೆ ನಿಮ್ಮ ನಿಮ್ಮ ಈಗ ಏನು ರಾಜ್ಯಕ್ಕೆ ಏನ್ ಸಂದೇಶ ಕೊಡಕ್ಕೆ ನೀವು ಬಯಸ್ತೀರಾ? ರಾಜ್ಯಾಧ್ಯಕ್ಷರಾಗಿ ಹೊಸದಾಗಿ ನೇಮಕ ಆಗಿದ್ದೀರಾ?
ನಾವು ಸದ್ಯ ಈಗ ನಮ್ಮ ಸರ್ಕಾರದಲ್ಲಿ ನಡೀತಕ್ಕಂಥ ಭ್ರಷ್ಟಾಚಾರಗಳು ಮಿತಿ ಮೀರ್ತಾ ಇವೆ. ಇಲ್ಲಿ ಯಾರಿಗೂ ಸಹ ಸಾಮಾಜಿಕವಾದ ನ್ಯಾಯ ಸಿಗ್ತಿಲ್ಲ. ಜೊತೆಗೆ ನಾಗರಿಕರಂತೂ ತುಂಬ ಪರಿತಪಿಸ್ತಾ ಇದ್ದಾರೆ. ನಾಗರಿಕರ ಕಂದಾಯ ಇಲಾಖೆಗಳಲ್ಲಾಗಿರ್ಬೋದು ಅಥವಾ ಬೇರೆ ಅವರಿಗೆ ಸಂಬಂಧಪಟ್ಟ ಯಾವುದೇ ದಾಖಲೆಗಳು ಸಂಬಂಧಪಟ್ಟ ಇಲಾಖೆಗಳಲ್ಲಿ ಸಿಗ್ತಾ ಇಲ್ಲ. ಕೇಳಿದ್ರೆ ಸ್ಕ್ಯಾನಿಂಗ್ ಅಲ್ಲಿದೆ ಅಂತ ಸುಮಾರು ಆರರಿಂದ ಎಂಟು ತಿಂಗಳಿಂದ ಬರೀ ಇದನ್ನೇ ಹೇಳ್ತಾ ಇದ್ದಾರೆ. ಇದರಿಂದ ಪಾಪ ತುಂಬಾ ನಾಗರಿಕರು ತುಂಬಾ ಪರಿತಪಿಸ್ತಾ ಇದ್ದಾರೆ. ಅವ್ರ ನ್ಯಾಯಾಲಯದಲ್ಲಿ ಹೋಗಿ ಅವ್ರ ಆಸ್ತಿ ಉಳಿಸ್ಕೊಳ್ಳೋಕ್ಕೂ ಕಷ್ಟ ಆಗ್ತಿದೆ. ಈ ನಿಟ್ಟಲ್ಲಿ ನಾವು ಒಂದಿಷ್ಟು ಹೋರಾಟವನ್ನ ಕಂದಾಯ ಇಲಾಖೆಯಲ್ಲಿ ಬಗ್ಗೆ ಒಂದಿಷ್ಟು ಸಂಬಂಧಪಟ್ಟ ಕಂದಾಯ ಇಲಾಖೆಯ ಸಚಿವರ ಗಮನಕ್ಕೂ ತರಬೇಕು ಅಂತೇಳಿ ಇದೀವಿ. ಅದಕ್ಕೂ ಮೀರಿದ ಮೇಲೂ ಸಮೇತ ಅವರು ಸರಿಯಾದ ಕ್ರಮ ವಹಿಸಲಿಲ್ಲ ಅಂತ ಹೇಳಿದ್ರೆ ಈ ನಿಟ್ಟಲ್ಲಿ ನಾವು ಪ್ರತಿ ತಾಲೂಕುಗಳಲ್ಲಿ ಸಮೇತ ಈ ವಿಚಾರದ ಬಗ್ಗೆ ನಾವು ಪ್ರತಿಭಟನೆ ಮಾಡೋಕ್ಕೂ ನಾವು ರೆಡಿ ಇದೀವಿ ಅಂತ ಹೇಳ್ತೀವಿ.
ಸರ್, ಲಾ ಕೊನೆಯದಾಗಿ ಈಗ ಏನು ಆ, ಹಾಜರಾತಿ ಮಾಹಿತಿ ಕೇಳಿದ್ರೆ ಕೊಡಲ್ಲ ಅಂತ ಹೇಳ್ತಾರಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸರ್, ಹಾಜರಾತಿ ಮಾಹಿತಿ ಅಂತ ಹೇಳಿದ್ರೆ ನಾವು ಅವರು ಕರ್ತವ್ಯ ನಿರ್ವಹಿಸ್ತಿರೋ ವಿಚಾರವಾಗಿ ಮಾಹಿತಿ ಕೇಳಿದ್ದೇವೆ ವಿನಃ ಅವರ ಪರ್ಸನಲ್ ಯಾವುದನ್ನು ಕೇಳಿಲ್ಲ.
ಹಾ.
ಅವರ ಬ್ಯಾಂಕ್ ಖಾತೆದಾಗಿರ್ಬೋದು ಅಥವಾ ಅವರ ಮನೆಯಲ್ಲಿ ಎಷ್ಟು ಬಂಗಾರ ಇದೆ ಅಥವಾ ಅವರ ಹೆಂಡತಿ ಮಕ್ಕಳ ಮೇಲೆ ಎಷ್ಟು ಬಂಗಾರ ಹಾಕೊಂಡಿದ್ದಾರೆ ಅಂತ ನಾವು ಕೇಳ್ತಾ ಇಲ್ಲ. ಅವರು ಕರ್ತವ್ಯ ನಿರ್ವಹಿಸ್ತಾ ಇರ್ತಕ್ಕಂಥ ಒಬ್ಬ ಸರ್ಕಾರಿ ಅಧಿಕಾರಿ ಆಗಿದ್ದಾಗ ಅವರೊಬ್ಬ ಪಬ್ಲಿಕ್ ಸರ್ವೆಂಟ್ ಆಗಿರ್ತಾರೆ. ಹಾಗಾಗಿ ನಾವು ಅವರ ಪರ್ಸನಲ್ ವಿಚಾರಗಳ ಆಸ್ತಿ ಸಂಬಂಧಪಟ್ಟ ವಿಚಾರಗಳನ್ನು ಹೊರತುಪಡಿಸಿ ಬೇರೆ ಯಾವುದೇ ಮಾಹಿತಿ ನಾವು ಕೇಳಿದ್ರು ಅವರು ಕೊಡ್ಲೇಬೇಕು. ಅದು ನಾವು ತಗೊಂಡೇ ತಗೊಂತೀವಿ. ಒಂದ್ ವೇಳೆ ಅವ್ರು ಕೊಡ್ಲಿಲ್ಲ ಅಂದ್ರೆ ಅದಕ್ಕೆ ಏನು ಹೋರಾಟ ಮಾಡ್ಬೇಕು ಅದನ್ನು ಮಾಡ್ತೀವಿ. ಒಟ್ಟಾರೆಯಾಗಿ ಭ್ರಷ್ಟಾಚಾರ ಮಾಡ್ತಕ್ಕಂಥ ಸರ್ಕಾರಿ ನೌಕರರಾಗಿರ್ಬೋದು ಅಥವಾ ಸರ್ಕಾರದ ಕಾಮಗಾರಿಗಳನ್ನು ಮಾಡ್ತಕ್ಕಂಥ ಕಾಂಟ್ರಾಕ್ಟ್ಗಳನ್ನಾಗಿರ್ಬೋದು, ಯಾರನ್ನು ಸಹ ನಾವು ಭ್ರಷ್ಟಾಚಾರ ಮಾಡ್ಲಿಕ್ಕೆ ನಾವು ಬಿಟ್ಟು ಕೊಡೋದಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯದಲ್ಲಿ ನಮ್ಮ ಸಂಘಟನೆಯಿಂದ ಒಂದು ಪಾರದರ್ಶಕ ಆಡಳಿತವನ್ನ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿ ನಾವು ಪಣ ತೊಟ್ಟಿದ್ದೀವಿ. ಅದೇ ರೀತಿ ಮುಂದಿನ ಸಹ ಇಡೀ ನಮ್ಮ ರಾಜ್ಯದ ಎಲ್ಲ ಕಾರ್ಯಕರ್ತರು ಸಹ ಪ್ರಾಮಾಣಿಕವಾಗಿ ಈ ವಿಚಾರ ಹೋರಾಟ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ವಾತಾವರಣವನ್ನ, ಒಂದು ಒಳ್ಳೆ ಪಾರದರ್ಶಕ ಆಡಳಿತವನ್ನ ನಾವು ಮುಂದಿನ ಪೀಳಿಗೆ ಕೊಡ್ಬೇಕನ್ನೋ ನಿಟ್ಟಲ್ಲಿ ನಾವು ಆಲೋಚನೆ ಮಾಡ್ತಿದ್ದೀವಿ ಸರ್.
ತುಂಬಾ ಧನ್ಯವಾದಗಳು ಸರ್.
Thank you.